ನಾಡಿನ ವ್ಯಾಪ್ತಿಯಲ್ಲಿ ಅಬ್ಬರದ ಮಳೆಯಾಗ್ತಾ ಇದ್ದು, ಬರದ ನಾಡು ನಾಗಮಂಗಲಕ್ಕೆ ಮಳೆಯ ನಿರೀಕ್ಷೆ ಮರೀಚಿಕೆಯಾಗಿ ಉಳಿದಿದೆ. ನಾಗಮಂಗಲ ಪಟ್ಟಣದ ಜನತೆ ಮಳೆಗಾಗಿ ಪರಿತಪಿಸುತ್ತಿದ್ದು, ಎಲ್ಲ ಸಮುದಾಯದ ವತಿಯಿಂದ ಇಂದು ಪಟ್ಟಣದ ಮೇಗಲಕೇರಿ ಬಡಗುಡಮ್ಮ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿ ಮಳೆಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಮೇಗಲಕೇರಿ ಬಡಗುಡಮ್ಮ ದೇವಾಲಯದಲ್ಲಿ ಬ್ರಾಹ್ಮಣ ಸಮುದಾಯದವರು ವಿಶೇಷ ಪೂಜೆಯನ್ನ ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿಸಿದ್ರು. ಮಳೆರಾಯನನ್ನ ಪ್ರತಿಷ್ಠಾಪನೆ ಮಾಡಿ ಹಿರಿಯ ನಾಗರಿಕ ರಾಮಕೃಷ್ಣರವರ ಮೇಲೆ ಮಳೆರಾಯನನ್ನ ಕುಳ್ಳಿರಿಸಿ ಪಟ್ಟಣದ ಪ್ರಮುಖ ಬೀದಿಯ ಪ್ರತಿ ಮನೆಗೆ ಹೋಗಿ ಮಳೆರಾಯನ ಪೂಜೆ ಸಲ್ಲಿಸಿ ಮಳೆಗಾಗಿ ಜೈಕಾರ ಕೂಗಿದ್ರು. ಸೌಮ್ಯಕೇಶವಸ್ವಾಮಿ ದೇಗುಲದ ಪ್ರಧಾನ ಅರ್ಚಕರಾದ ತೀರು ನಾರಾಯಣ್ ಮಾತನಾಡಿ, ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಬರದಂತಾಗಿದೆ. ಆದ್ದರಿಂದ ದೇವರಲ್ಲಿ ಪ್ರಾರ್ಥಿಸಿಕೊಂಡು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ.
ಈ ದಿವಸ ನಾಗಮಂಗಲ ಕ್ಷೇತ್ರದ ಭಕ್ತರು, ಜನರು, ಗ್ರಾಮಸ್ಥರು ಎಲ್ಲ ಸೇರಿ ಈಗಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕಾಯಿತು. ಮೂರ್ನಾಲ್ಕು ಆವೃತ್ತಿಯಾಗಿ ನಮಗೆ ಮಳೆಯ ಕೊರತೆಯಾಗಿ ಮಳೆಗೋಸ್ಕರ ಇವತ್ತು ಬಡಗೋಡಮ್ಮನ ಗುಡಿಯನ್ನೇ ವಿಶೇಷವಾಗಿ ವರುಣಾದಿಗಳ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಬಡಗೋಡಮ್ಮನಿಗೆ ವಿಶೇಷವಾಗಿ ಅಷ್ಟೋತ್ತರಾದಿಗಳನ್ನು ಮಾಡಿ ಮಳೆ ಬರಲಿ ಅಂತೇಳಿ ಇವತ್ತು ಕತ್ತೆಗಳ ಮದುವೆ ಮಾಡ್ತಕ್ಕಂಥ ಸಂಪ್ರದಾಯ ಅಂತ ಇವತ್ತು ಮಾಡಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕು. ಕಾಲೇ ವರ್ಷಿತ ಪರ್ಜನ್ಯ ಪೃಥ್ವಿಶ್ಯಾನ್ನಿ ದೇಶೋಯಂ ಕ್ಷೋಭರಹಿತೋ ಸಜ್ಜನಾನ್ ಸುನ್ನಕ್ರಿಯಾ ಅನ್ನೋ ರೀತಿಯಲ್ಲಿ ಮಳೆ ಆಗಲಿ ಅಂತೇಳಿ ಇವತ್ತು ಒಂದರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ದೀವಿ. ಎಲ್ಲ ಭಗವಂತ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಸಂಪ್ರದಾಯದ ಕಪ್ಪೆ ಕಪ್ಪೆಗಳ ಮದುವೆ, ಕತ್ತೆಗಳ ಮದುವೆ ಮಾಡ್ತಕ್ಕಂಥದ್ದು ಒಂದು ಸಂಪ್ರದಾಯ. ಮಳೆ ಆಗಲಿಲ್ಲ ಅಂದರೆ ಆ ಅನಿಷ್ಟ ನಿವೃತ್ತಿಗೋಸ್ಕರ ಆ ಒಂದು ಸಂಪ್ರದಾಯನ ಹಿಂದಿನ ಕಾಲದಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತು ಕತ್ತೆಗಳಿಗೆ ಮದುವೆ ಆಗಿದೆ. ಹೆಣ್ಣು ಗಂಡು ಕತ್ತೆಯನ್ನು ತರಿಸಿ ಅವರಿಗೆ ಮಂಗಳವಾದ ಸಮೇತ ಮಾಂಗಲ್ಯ ಧಾರಣೆ ಮಾಡಿ ಅರ್ಶಿನ ಕೊನೆಯಲ್ಲಿ ಪೂಜೆ ಆಗಿದೆ. ಎಲ್ರಿಗೂ ಭಗವಂತ ಆಯುಷ್ಯ ಆರೋಗ್ಯನ ಕೊಡಲಿ, ಮಳೆ ಆಗಲಿ ಅಂತೇಳಿ ಇವತ್ತಲ್ಲಿ ಪ್ರಾರ್ಥನೆ ಮಾಡ್ತಾ.
ಗ್ರಾಮದ ಮುಖಂಡ ರಂಗಸ್ವಾಮಿ ಮಾತನಾಡಿ, ನಾಡಿನ ಎಲ್ಲೆಡೆ ಮಳೆಯಾಗ್ತಾ ಇದ್ದು ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಕೊರತೆ ಇದ್ದು ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಇಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಳೆರಾಯನನ್ನ ಪ್ರಾರ್ಥಿಸಿಕೊಂಡಿದ್ದೇವೆ ಎಂದರು.
ವರ್ಷಗಳ ಕಾಲದಿಂದ ನಾಗಮಂಗಲ ಪಟ್ಟಣದಲ್ಲಿ ಮಳೆ ಬಾರದ ಪ್ರಯುಕ್ತ ನಾಗಮಂಗಲ ಪಟ್ಟಣದ ಸಹಸ್ರ ಸಹಸ್ರ ಎಲ್ಲ ಗ್ರಾಮಸ್ಥರು ಸೇರಿ ನಾಗಮಂಗಲ ಪಟ್ಟಣದ ಬಡಗಡಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಹೋಮ ಹವನಗಳನ್ನು ಮಾಡಿ ಬಡಗಡಮ್ಮ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಹಾಗೂ ಕತ್ತೆಗೆ ಮಾಂಗಲ್ಯ ಧಾರಣೆ ಮಾಡಿಸಿ ಮಳೆರಾಯನನ್ನು ಮಾಡಿ ನಮ್ಮ ಹಿರಿಯ ನಾಗರಿಕರಾದ ರಾಮಕೃಷ್ಣ ಅನ್ನೋರು, ಅವರು ಪ್ರಾಚ್ಯವಸ್ತು ತಜ್ಞರು, ಅವರ ಮೇಲೆ ಮಳೆರಾಯನನ್ನು ಪ್ರತಿಷ್ಠಾಪಿಸಿ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಲ್ಲ ಮುಖ್ಯವಾಗಿ ಮಳೆ ಏನಕ್ಕೆ ಅಂದರೆ ಮಳೆ ಬಂದಿಲ್ಲ ನಾಗಮಂಗಲ ಪಟ್ಟಣದಲ್ಲಿ, ಅವಶ್ಯಕತೆಗೋಸ್ಕರ ಎಲ್ಲರೂ ಬೇಡ್ಕೊಂಡು ಇವತ್ತು ಒಂದು ಒಂದು ಒಳ್ಳೆ ಕಾರ್ಯನ.